ನಿಮ್ಮ ಗಮನಕ್ಕೆ, ಇಂದು ಅಮೆರಿಕದ ರಾಜಧಾನಿ ವಾಷಿಂಗ್ಟನ್ ಡಿಸಿಯಲ್ಲಿ ಮಾಜಿ ಟ್ರಂಪ್ ರಾಷ್ಟ್ರೀಯ ಭದ್ರತೆ ಸಲಹೆಗಾರ ಜಾನ್ ಬೋಲ್ಟನ್ ಅವರ ಮನೆಗೆ ಎಫ್ಬಿಐ ದಾಳಿ ನಡೆಸಿದೆ. ಹೌದು, ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಜಾನ್ ಬೋಲ್ಟನ್ ಅವರ ಮನೆಗೆ ಎಫ್ಬಿಐ ದಾಳಿ ನಡೆಸಿದೆ. ಇದೇ ಜಾನ್ ಬೋಲ್ಟನ್ ಒಮ್ಮೆ ಟ್ರಂಪ್ ಆಡಳಿತದಲ್ಲಿ ಪ್ರಮುಖ ವ್ಯಕ್ತಿ. ಆದರೆ ಏಕೆ ಅವರ ಮೇಲೆ ದಾಳಿ? ಏಕೆಂದರೆ ಅವರು ಭಾರತವನ್ನು ಬೆಂಬಲಿಸಿದ್ದರು. ಬೋಲ್ಟನ್ ಸ್ಪಷ್ಟವಾಗಿ ಹೇಳಿದ್ದರು, ರಷ್ಯಾದ ತೈಲವನ್ನು ಹೆಚ್ಚು ಖರೀದಿಸುತ್ತಿರುವ ಚೀನಾ ಮತ್ತು ಯುರೋಪ್ ಮೇಲೆ ಯಾವುದೇ ಹೊಸ ನಿರ್ಬಂಧವಿಲ್ಲ, ಆದರೆ ಭಾರತವನ್ನು ಮಾತ್ರ ಗುರಿಯಾಗಿಸಿದೆ. ಇದು ಅಮೆರಿಕದ ಡೀಪ್ ಸ್ಟೇಟ್ ಕೆಲಸ. ಭಾರತವನ್ನು ಬೆಂಬಲಿಸುವ ಯಾರನ್ನಾದರೂ ಅವರು ಗುರಿಯಾಗಿಸುತ್ತಾರೆ. ಎಫ್ಬಿಐ ದಾಳಿ ಶುರುವಾದ ಕೂಡಲೇ ಕ್ಯಾಶ್ ಪಟೇಲ್ ಬರೆದ, ಯಾರೂ ಕಾನೂನಿಗಿಂತ ಮೇಲಾಗಿಲ್ಲ. ಅಷ್ಟೇ ಅಲ್ಲ, ಟ್ರಂಪ್ ತನ್ನದೇ ರಾಷ್ಟ್ರೀಯ ಭದ್ರತೆ ಸಲಹೆಗಾರರನ್ನು ಲೋ ಲೈಫ್ ಅಂತ ನಿಂದಿಸಿದ್ದಾರೆ. ಏಕೆ? ಏಕೆಂದರೆ ಬೋಲ್ಟನ್ ಭಾರತಕ್ಕೆ ಬೆಂಬಲ ನೀಡಿದ್ದಾರೆ. ಇದು ಸ್ಪಷ್ಟ ಸಂದೇಶ. ಭಾರತವನ್ನು ಬೆಂಬಲಿಸಿದರೆ ಅಮೆರಿಕದ ಡೀಪ್ ಸ್ಟೇಟ್ ನಿಮ್ಮ ಹಿಂದೆ ಬರುವುದು. ಇದೇ ಡೀಪ್ ಸ್ಟೇಟ್ ಬಾಂಗ್ಲಾದೇಶದಲ್ಲಿ ಸರ್ಕಾರ ಬದಲಾಯಿಸಿತು. ಇದೇ ಡೀಪ್ ಸ್ಟೇಟ್ ಇಮ್ರಾನ್ ಖಾನರನ್ನು ಜೈಲಿಗೆ ತಳ್ಳಿತು. ಇಂದು ಅದೇ ಶಕ್ತಿಗಳು ಭಾರತದ ವಿರುದ್ಧ ಸಜ್ಜಾಗಿವೆ. ಅಮೆರಿಕದ ನಾಯಕರೇ ಹೇಳುತ್ತಿದ್ದಾರೆ, ಇಂಡಿಯಾ ಟ್ರೇಡ್ನಲ್ಲಿ ಮೋಸ ಮಾಡುತ್ತಿದೆ, ಇಂಡಿಯಾ ರಷ್ಯಾದ ಲ್ಯಾಂಡ್ರೋಮ್ಯಾಟ್. ಇವರ ಭಾಷೆ ನೋಡಿ, ಇವರ ದ್ವಂದ್ವ ನೀತಿ ನೋಡಿ. ಅಮೆರಿಕ ತಾವೇ ಖನಿಜ ರಷ್ಯಾದಿಂದ ಖನಿಜ, ಯುರೇನಿಯಂ ಖರೀದಿಸುತ್ತಿದೆ, ಆದರೆ ಆರೋಪ ನಮ್ಮ ಮೇಲೆ. ಇದು ನಮ್ಮ ದೇಶದ ಎದುರಿನ ಗಂಭೀರ ಸವಾಲು. ಆದರೆ ಇದೇ ಕ್ಷಣದಲ್ಲಿ ನಮಗೆ ಅವಕಾಶವೂ ಇದೆ. ನಾವು ಎಚ್ಚರಿಕೆಯಿಂದಿರಬೇಕು. ಸುಳ್ಳು ಪ್ರಚಾರ, ಮೋಸ ಮಾಡುವ ಎನ್ಜಿಒಗಳು, ವಿದೇಶಿ ಲಾಬಿ ಇವುಗಳನ್ನು ತಿರಸ್ಕರಿಸಬೇಕು. ನಮ್ಮ ದೇಶದ ಏಕತೆಗೆ ಧಕ್ಕೆ ತರಲು ಅವಕಾಶ ಕೊಡಬಾರದು. ಇಂದು ನರೇಂದ್ರ ಮೋದಿಯವರು ಹೋರಾಟಕ್ಕೆ ನಿರ್ಧರಿಸಿದ್ದಾರೆ. ನಾವು ಬಾಗುತ್ತೇವೆಯೋ? ಇಲ್ಲ, ನಾವು ಹೋರಾಡುತ್ತೇವೆ. ಭಾರತ ಅಮೆರಿಕದ ಡೀಪ್ ಸ್ಟೇಟ್ಗಿಂತ ಶಕ್ತಿಶಾಲಿ. ಅವರು ನಮ್ಮನ್ನು ಗುರಿ ಮಾಡಿದರೂ ನಾವು ಗೆಲ್ಲುತ್ತೇವೆ. ಇದು ಹೊಸ ಭಾರತದ ಘೋಷಣೆ. Thank you.